Subscribe this best news channel Suddi Vahini.
ಎಷ್ಟು ಜನ ಮತ್ತು ಜನರಿಗೆ ಏನು ಹೇಳಕ್ಕೆ ಇಚ್ಛೆ ಪಡ್ತೀರಾ ಸರ್?
ಈಗ ಹೇಳಿದಾರ್ರಿ ಇಲ್ಲಿ ಏರ್ಪೋರ್ಟ್ನಾಗ
ನಾನು ನಮ್ಮ ಎಲ್ಲ ಪಕ್ಷದ ಕಾಂಗ್ರೆಸ್ ಕಾರ್ಯಕರ್ತರು ಮುಖಂಡರುಗಳಿಗೆ ನಾನು ಆಹ್ವಾನ ಕೊಡ್ತಾ ಇದ್ದೀನಿ. ಇದು ನಿಮ್ಮ ಸೌಭಾಗ್ಯ, ನಮ್ಮ ಸೌಭಾಗ್ಯ.
ಏ ತಡ್ರಿ, ಯಾರ್ದು?
125 ವರ್ಷ ನಡೆಸುವಾಗ ನಾನಿರ್ತೀನೋ ಇಲ್ಲೋ ಗೊತ್ತಿಲ್ಲ. I am already 62. So ಅದು ತಿರ್ಗಾ ಇಲ್ಲೆಲ್ಲ ಬಂದು ಇಂಥ ಕಾರ್ಯಕ್ರಮ ನಡ್ಸೋಕ್ಕಾಗ್ತದೋ ಇಲ್ಲೋ ಗೊತ್ತಿಲ್ಲ. 150 ವರ್ಷಕ್ಕೆ ಆಗ್ತದೋ ಗೊತ್ತಿಲ್ಲ. ಸೊ ಹಂಗೆ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ನೀವೆಲ್ಲ ಗಾಂಧಿ ವಂಶಸ್ಥರು. ಈ ಕಾಂಗ್ರೆಸ್ ಧ್ವಜ ನಿಮ್ಮ ಮೈ ಮೇಲೆ ಹಾಕೊಳ್ಳುವಂಥ ಶಕ್ತಿ ನಿಮಗೆ ಕಾಂಗ್ರೆಸ್ ಪಕ್ಷ ಕೊಟ್ಟಿದೆ.
ಮಾಂತೇಶ್ ಸರ್ ಲೋಗೋ ಹೇಳೋದು.
ಸೊ ನೀವೆಲ್ಲ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ. ಈ ಐತಿಹಾಸಿಕ ಪುಟಕ್ಕೆ ನಿಮ್ಮ ಬದುಕಿನಲ್ಲಿ ನಾನು ಇಂಥ ಒಂದು ಸಮಾವೇಶದಲ್ಲಿ ಪಾಲ್ಗೊಂಡಿದ್ದೆ ಅನ್ನೋ ಒಂದು ಗೌರವವನ್ನು ತಾವೆಲ್ಲ ಪಡೆದುಕೊಳ್ಳಿ.
ಸರ್. ಸರಿ ಸರ್, ಲೋಗೋ.
ಇಷ್ಟು ಮಾತ್ರ ಹೇಳ್ತೀನಿ. ಕನಿಷ್ಠ ಒಂದೊಂದು ಕ್ಷೇತ್ರದಿಂದ ನೀವೇ ವಾಲಂಟಿಯರ್ ಆಗಿ ಬರಬೇಕು. ನಿಮ್ಗೆ ಯಾವ ವ್ಯವಸ್ಥೆನೂ ಇಲ್ಲ, ನಿಮ್ಮದೇ ಗಾಡಿ, ನಿಮ್ಮದೇ ವಾಹನ, ನಿಮ್ಮದೇ ಊಟ, ನಿಮ್ಮದೇ ತಿಂಡಿ. 5-6 ಗಂಟೆ ಆಗ್ಬೋದು ಪ್ರವಾಸ ಬೆಂಗಳೂರಿಂದ ಸುತ್ತಮುತ್ತಲಿಂದ. ಬನ್ನಿ, ಪಾಲ್ಗೊಳ್ಳಿ, ಇತಿಹಾಸ ಪುಟಕ್ಕೆ.